ಒಂದೇ ಒಂದು ದೇವಸ್ಥಾನವಿಲ್ಲದ ದೇಶ ಯಾವುದು? Option A Bharat, option B Nepal, option C Vatican City, option D China. ಸರಿಯಾದ ಉತ್ತರ ಆಪ್ಷನ್ ಸಿ ವಾಟಿಕನ್ ಸಿಟಿ. ಭಾರತದ ಯಾವ ಕ್ರಿಕೆಟರನ್ನು the wall ಎಂದು ಕರೆಯುತ್ತಾರೆ? Option A M S Dhoni, option B Rahul Dravid, option C Virat Kohli, option D Kapil Dev. ಸರಿಯಾದ ಉತ್ತರ ಆಪ್ಷನ್ ಬಿ ರಾಹುಲ್ ದ್ರಾವಿಡ್. ಟೊಮ್ಯಾಟೊವನ್ನು ಮೊದಲು ಬಳಸಲು ಶುರು ಮಾಡಿದ ದೇಶ ಯಾವುದು? Option A China, option B Japan, option C Bharat, option D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕಾ. ಕಣ್ಣುಗಳಿಲ್ಲದ ಜೀವಿ ಯಾವುದು? ಆಪ್ಷನ್ ಎ ಎರೆಹುಳು, ಆಪ್ಷನ್ ಬಿ ಬಾವಲಿ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಎ ಎರೆಹುಳು. ಪ್ರಪಂಚದ ಅತಿ ದೊಡ್ಡ ಭ್ರಷ್ಟ ದೇಶ ಯಾವುದು? Option A China, option B Norway, option C Somalia, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಸೊಮಾಲಿಯಾ. ಶ್ರೀಕೃಷ್ಣನ ಮತ್ತೊಂದು ಹೆಸರೇನು? Option A Vasudeva, option B Kirtimanta, option C Sankarshana, option D Vasudeva. ಸರಿಯಾದ ಉತ್ತರ ಆಪ್ಷನ್ ಡಿ ವಾಸುದೇವ. ಒಂದು ಚಿಕ್ಕ ಕಾರಿನಷ್ಟು ಹೃದಯವನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಆಫ್ರಿಕಾದ ಆನೆ, option B blue whale, option C shark, option D ನೀರಾನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲೂ ವೇಲ್. ಭೂಮಿಯ ಮೇಲೆ ಎಷ್ಟು ಬಗೆಯ ಪಕ್ಷಿಗಳು ಇವೆ? ಆಪ್ಷನ್ ಎ ಹತ್ತು ಸಾವಿರ, ಆಪ್ಷನ್ ಬಿ ಎಂಟು ಸಾವಿರ, ಆಪ್ಷನ್ ಸಿ ಆರು ಸಾವಿರ, ಆಪ್ಷನ್ ಡಿ ಏಳು ಸಾವಿರ ಬಗೆ. ಸರಿಯಾದ ಉತ್ತರ ಆಪ್ಷನ್ ಎ ಸುಮಾರು ಹತ್ತು ಸಾವಿರ ಬಗೆಯ ಪಕ್ಷಿಗಳಿವೆ. ಆನೆಯ ಸೊಂಡಿಲಿನಲ್ಲಿ ಒಂದು ಬಾರಿಗೆ ಎಷ್ಟು ಲೀಟರ್ ನೀರನ್ನು ಇಟ್ಟುಕೊಳ್ಳಬಹುದು? ಆಪ್ಷನ್ ಎ ಎರಡು ಲೀಟರ್, ಆಪ್ಷನ್ ಬಿ ಐದು ಲೀಟರ್, ಆಪ್ಷನ್ ಸಿ ಹತ್ತು ಲೀಟರ್, ಆಪ್ಷನ್ ಡಿ ಎಂಟು ಲೀಟರ್.
ಸರಿಯಾದ ಉತ್ತರ ಆಪ್ಷನ್ ಬಿ ಐದು ಲೀಟರ್. ಯಾವ ಎಲೆಯ ವಾಸನೆಯು ನಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ? ಆಪ್ಷನ್ ಎ ನಿಂಬೆ ಎಲೆ, ಆಪ್ಷನ್ ಬಿ ಬೇವಿನ ಎಲೆ, ಆಪ್ಷನ್ ಸಿ ಪುದೀನ ಎಲೆ, ಆಪ್ಷನ್ ಡಿ ತುಳಸಿ ಎಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪುದೀನ ಎಲೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.